ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಸಂಭವಿಸಿದ ಬಳಿಕ ನೋವು ಮಡುಗಟ್ಟಿದೆ. ಆದರೆ ಮೋದಿ ಅಹಮದಾಬಾದ್ಗೆ ಹೋಗ್ತಾ ಇದ್ದಂತೆ ಮಡಿಲ ಮೀಡಿಯಾಗಳಂತೂ ದುರಂತವನ್ನ ಮರೆತು ಮೋದಿಯನ್ನೇ ತೋರಿಸುವ ತಮ್ಮ ಯಾವತ್ತಿನ ಭಕ್ತಿಯಲ್ಲಿ ತೊಡಗಿದಂತೆ ಕಾಣುತ್ತೆ. ಶುಕ್ರವಾರ ಮೋದಿ ಅಹಮದಾಬಾದ್ ತಲುಪಿದಾಗಿನಿಂದ ಅದನ್ನೇ ತೋರಿಸಲಾಗ್ತಿದೆ. ದೊಡ್ಡ ದುರಂತ ನಡೆದಿದೆ, ಪ್ರಧಾನಿ ಭೇಟಿ ನೀಡಬೇಕಿರುವುದು ಅಗತ್ಯ, ಮತ್ತದನ್ನ ಸುದ್ದಿಯ ಭಾಗವಾಗಿ ತೋರಿಸೋದು ಕೂಡ ಸರಿ. ಆದರೆ ಪ್ರತಿಯೊಂದು ಆಂಗಲ್ನಲ್ಲೂ ಮೋದಿಜಿ ಫೋಟೋವನ್ನ ತೋರಿಸಬೇಕಾ? ಈ ದುರಂತದ ಬಗ್ಗೆ ಯಾಕೆ ಮೀಡಿಯಾಗಳು ಯಾವುದೇ ಪ್ರಶ್ನೆಯನ್ನ ಎತ್ತುತ್ತಾ ಇಲ್ಲ? ಪ್ರಧಾನಿ ಮೋದಿ ಕಟ್ಟಡದ ಮೇಲಿರುವ ವಿಮಾನದ ಅವಶೇಷಗಳನ್ನ ಕೆಳಗೆ ನಿಂತು ನೋಡುವ ಗ್ರೌಂಡ್ ಆಂಗಲ್ ಫೋಟೋ ಒಂದು ವೈರಲ್ ಆಗಿದೆ. ಇದೊಬ್ಬ ಫೋಟೋಗ್ರಾಫರ್ ಕೆಳಗೆ ನೆಲದಲ್ಲಿ ಕೂತು ಅಥವಾ ಮಲಗಿ ತೆಗೆದಿರಬಹುದಾದ ಫೋಟೋ. ಒಂದು ಘೋರ ದುರಂತ ನಡೆದ ಸ್ಥಳದಲ್ಲಿ ಹೀಗೆಲ್ಲ ಫೋಟೋ ತೆಗಿಬೇಕಾ ಅಂತ ವಿಪಕ್ಷ ನಾಯಕರು, ಸಾಮಾಜಿಕ ಕಾರ್ಯಕರ್ತರು ಕಟುವಾಗಿ ಟೀಕಿಸಿದ್ದಾರೆ. ದುರಂತದ ನಂತರ ಇಡೀ ದೇಶವೇ ದುಃಖದಲ್ಲಿದೆ. ಬಲಿಯಾದ ಕೆಲವರ ಬಗ್ಗೆ ವಿವರಗಳು ಸಿಗ್ತಿವೆ. ಎಲ್ಲವೂ ಹೃದಯ ವಿದ್ರಾವಕ ಕಥೆಗಳಾಗಿವೆ. ಈ ನಡುವೆ ಅಪಘಾತಗಳನ್ನ ತಡೆಯೋದು ಯಾರಿಂದಲೂ ಸಾಧ್ಯವಿಲ್ಲ ಅಂತ ಅಮಿತ್ ಶಾ ಹೇಳಿರೋದು ವಿವಾದಕ್ಕೆ ಕಾರಣ ಆಗಿದೆ.
ये एक्सीडेंट है, एक्सीडेंट को कोई रोक नहीं सकता, परंतु 365 दिन 24 घंटा इस तरह की घटना के लिए प्रशासन का जो अलर्टनेस है उसकी कसौटी उसी वक्त होती है जब ऐसी घटनाएं होती है।
ಮತ್ತೊಂದು ಕಡೆ ಬ್ರಿಟನ್ ಮತ್ತು ಅಮೆರಿಕ ಈ ವಿಮಾನ ಅಪಘಾತದ ತನಿಖೆಗೆ ತಮ್ಮ ತಂಡಗಳನ್ನು ಕಳಿಸೋಕೆ ಸಿದ್ಧ ಅಂತ ಯಾಕೆ ಹೇಳಿವೆ? ದುರಂತದ ಸ್ಥಳಕ್ಕೆ ಭೇಟಿ ನೀಡಿದ ದೇಶದ ವಾಯುಯಾನ ಸಚಿವರು ಮಾಡಿದ್ದೇನು? ಅವರು ಚಂದ್ರಬಾಬು ನಾಯ್ಡು ಪಕ್ಷದವರಾಗಿದ್ದಾರೆ. ರಾಮಮೋಹನ್ ನಾಯ್ಡು ಅವರು ಗುರುವಾರ ಸ್ಥಳಕ್ಕೆ ಭೇಟಿ ನೀಡಿದಾಗ ರೀಲ್ ಮಾಡೋಕೆ ಪ್ರಾರಂಭಿಸಿದ್ರು. ಒಂದು ಭೀಕರ ದುರಂತದ ಹೊತ್ತಲ್ಲಿ ಜವಾಬ್ದಾರಿ ತೋರಿಸಬೇಕಿದ್ದ ಜಾಗದಲ್ಲಿದ್ದ ಮಂತ್ರಿ ರೀಲ್ ಮಾಡೋದು ಅಂತಂದ್ರೆ ಏನು? ಇನ್ನು ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ವಿದೇಶಿ ಪ್ರಜೆಗಳ ಸಾವಿನ ಬಗ್ಗೆ ಹೇಳಿಕೆಗಳನ್ನ ಕೊಡ್ತಿದ್ದಾಗ ಅವರ ಮುಖದಲ್ಲಿ ನಗು ಇತ್ತು. ಇದು ಮುಖದಲ್ಲಿ ನಗು ಇರಬೇಕಾದ ಸಂದರ್ಭ ಅಲ್ಲ. ಇದೆಲ್ಲದರ ಜೊತೆಗೆ ಅಮಿತ್ ಶಾ ಅಪಘಾತಗಳನ್ನ ಯಾರಿಂದಲೂ ತಡೆಯೋಕ್ ಸಾಧ್ಯವಿಲ್ಲ ಅಂತ ಹೇಳಿರೋದು ವಿವಾದ ಎಬ್ಬಿಸಿದೆ. ಅಪಘಾತಗಳು ಸ್ವಭಾವತಃ ಅನಿರೀಕ್ಷಿತ ಮತ್ತು ಯಾವಾಗಲೂ ತಡೆಯೋಕ್ ಸಾಧ್ಯವಿಲ್ಲ ಅನ್ನೋದು ನಿಜವೇ ಆದ್ರೂ ಅದನ್ನ ಒತ್ತಿ ಹೇಳುವ ಸಂದರ್ಭ ಇದಾಗಿರ್ಲಿಲ್ಲ. ಕಾಂಗ್ರೆಸ್ ಇದರ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದೆ. ಇದು ಈ ಸಂದರ್ಭದಲ್ಲಿ ಕೇಂದ್ರ ಗೃಹ ಸಚಿವರು ನೀಡಬೇಕಾದ ಹೇಳಿಕೆನ ಅಂತ ಪ್ರಶ್ನಿಸಿರುವ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಇದು ಅತ್ಯಂತ ಸಂವೇದನಾ ರಹಿತ ಹೇಳಿಕೆ ಅಂತ ಹೇಳಿದ್ದಾರೆ. ಪವನ್ ಖೇರಾ ಕೂಡ ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿದ್ದಾರೆ. ಅಪಘಾತಗಳನ್ನ ತಡೆಯೋಕೆ ಸಾಧ್ಯವಾಗದೇ ಇದ್ರೆ ನಮಗೆ ಸಚಿವಾಲಯಗಳು ಯಾಕೆ ಬೇಕು ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ವಿಮಾನ ದುರಂತದಲ್ಲಿ ಜನ ಮೃತಪಟ್ಟಿರುವಾಗ ಈ ರೀತಿ ಉಪನ್ಯಾಸ ನೀಡೋ ಬದಲು ಗೃಹ ಸಚಿವರು ಕನಿಷ್ಠ ಹೊಣೆಗಾರಿಕೆ ಮಾತನಾಡಬೇಕಿತ್ತು ಅಂತ ಖೇರಾ ಹೇಳಿದ್ದಾರೆ. ವಿಮಾನ ದುರಂತಗಳನ್ನ ತಡಿಬೋದು, ಅದಕ್ಕಾಗಿಯೇ ಹಲವು ವ್ಯವಸ್ಥೆಗಳಿವೆ ಅಂತಾನೂ ಅವರು ಹೇಳಿದ್ದಾರೆ. ವಿಧಿಗೆ ಬಿಟ್ಟು ಬಿಡೋದಾದ್ರೆ ಮೂಲಸೌಕರ್ಯ, ಭದ್ರತೆ ಅಥವಾ ಬಿಕ್ಕಟ್ಟು ನಿಯಂತ್ರಣ ಎಲ್ಲವನ್ನೂ ನಿಲ್ಲಿಸಬೇಕಾ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಇತ್ತೀಚೆಗಂತೂ ಏರ್ ಇಂಡಿಯಾವನ್ನ ಅತ್ಯಂತ ಕೆಟ್ಟ ವಿಮಾನಯಾನ ಸಂಸ್ಥೆ ಅಂತ ಪರಿಗಣಿಸಲಾಗಿದೆ. ಅದು ಸರ್ಕಾರಿ ವಿಮಾನಯಾನ ಸಂಸ್ಥೆಯಾಗಿದ್ರಿಂದ ಅದರ ನಿರ್ವಹಣೆ ಬಗ್ಗೆ ಅನೇಕ ಪ್ರಶ್ನೆಗಳೆದ್ವು. ಆದ್ರೆ ಏರ್ ಇಂಡಿಯಾವನ್ನ ನಂತರ ಟಾಟಾ ಖರೀದಿ ಮಾಡ್ತು. ಭಾರತ ಸರ್ಕಾರ ಅದನ್ನ ಟಾಟಾಗೆ ಮಾರಾಟ ಮಾಡ್ತು. ಅದನ್ನ ಬಹಳ ಕಡಿಮೆ ಬೆಲೆಗೆ ಮಾರಾಟ ಮಾಡಲಾಗಿದೆ ಅನ್ನೋ ವಿಚಾರ ಆಗ ದೊಡ್ಡದಾಗಿ ಕೇಳಿಬಂದಿತ್ತು. ಸರ್ಕಾರ ಅದನ್ನ ನಿಭಾಯಿಸೋಕಾಗೋದಿಲ್ಲ ಅನ್ನೋ ಕಾರಣದಿಂದ ಕೋಟಿ ಮೌಲ್ಯದ ವಿಮಾನಗಳನ್ನು ಕೂಡ ಬಹಳ ಕಡಿಮೆ ಬೆಲೆಗೆ ಮಾರಾಟ ಮಾಡಲಾಯಿತು. ಕಳೆದ ಹಲವಾರು ವರ್ಷಗಳಿಂದ ಕಂಪನಿ ನಷ್ಟದಲ್ಲಿತ್ತು. ಈ ದೇಶದ ನಾಗರಿಕರು ಅದಾನಿ ಮತ್ತು ಅಂಬಾನಿಗಿಂತ ಟಾಟಾವನ್ನ ಹೆಚ್ಚು ನಂಬ್ತಾರೆ. ಹಾಗಾಗಿನೇ ಏರ್ ಇಂಡಿಯಾ ಟಾಟಾ ಕೈಗೆ ಬಂದಾಗ ಅದರ ಪರಿಸ್ಥಿತಿ ಉತ್ತಮಗೊಳ್ಳುತ್ತೆ.
ಅದರಲ್ಲಿ ಸಾಕಷ್ಟು ಸುಧಾರಣೆ ಬರುತ್ತೆ ಅಂತ ಭಾವಿಸಲಾಗಿತ್ತು. ಆದರೆ ಎಲ್ಲವೂ ಅದಕ್ಕೆ ವಿರುದ್ಧವಾಗಿದೆ. ಏರ್ ಇಂಡಿಯಾ ಟಾಟಾ ಕೈಗೆ ಬಂದಾಗಿನಿಂದ ಅದರ ಬಗ್ಗೆ ಸಾಕಷ್ಟು ದೂರುಗಳು ಬಂದಿವೆ. ಅಪಘಾತಕ್ಕೀಡಾದ ಈ ವಿಮಾನದಲ್ಲಿ 2 ಗಂಟೆಗಳ ಮುಂಚೆಯಷ್ಟೇ ಅದರಲ್ಲಿ ಪ್ರಯಾಣ ಮಾಡಿದವರೊಬ್ಬರು ಅದರೊಳಗಿನ ಅವ್ಯವಸ್ಥೆ ಬಗ್ಗೆ ವಿಡಿಯೋ ಹಂಚಿಕೊಂಡಿದ್ರು. ವಿಮಾನದಲ್ಲಿನ ಅವ್ಯವಸ್ಥೆಯ ದೃಶ್ಯಗಳನ್ನ ಏರ್ ಇಂಡಿಯಾಗೆ ಕಳಿಸಬೇಕು ಅಂತ ಅಂದ್ಕೊಂಡಿದ್ದೆ, ಅಷ್ಟರಲ್ಲೇ ಈ ದುರಂತ ನಡೆದು ಹೋಗಿದೆ ಅಂತ ಆಕಾಶ್ ವತ್ಸಾನೂರು ಎಕ್ಸ್ನಲ್ಲಿ ಆಘಾತ ವ್ಯಕ್ತಪಡಿಸಿದ್ದಾರೆ. ಕೆಲ ಚಿತ್ರಗಳ ಸಹಿತ ತಮ್ಮ ಅನುಭವ ಹಂಚಿಕೊಂಡಿರುವ ಅವರು ಅದರ ದುಸ್ಥಿತಿ ಬಗ್ಗೆ ಹೇಳಿದ್ದಾರೆ. ಹವಾನಿಯಂತ್ರಣ ವ್ಯವಸ್ಥೆ ಸರಿ ಇರಲಿಲ್ಲ, ಮನೋರಂಜನಾ ಪರದೆ ಕೆಲಸ ಮಾಡ್ತಿರ್ಲಿಲ್ಲ, ಕ್ಯಾಬಿನ್ ಸಿಬ್ಬಂದಿ ಕರೆ ಬಟನ್ಗಳು ಕೂಡ ಕೆಲಸ ಮಾಡ್ತಿರ್ಲಿಲ್ಲ, ಓದುವ ದೀಪಗಳು ದೋಷಪೂರಿತವಾಗಿದ್ವು ಅಂತೆಲ್ಲ ಹಲವಾರು ರೋಪಗಳ ಬಗ್ಗೆ ಹೇಳಿದ್ರು. ಏರ್ ಇಂಡಿಯಾವನ್ನ ಎಚ್ಚರಿಸುವ ಉದ್ದೇಶದಿಂದ ಆಕಾಶ್ ಈ ಸಮಸ್ಯೆಗಳನ್ನ ಎತ್ತಿ ತೋರಿಸುವ ವಿಡಿಯೋಗಳನ್ನ ಹಂಚಿಕೊಂಡಿದ್ರು. ಎಸಿ ಇಲ್ಲದೆ ಪ್ರಯಾಣಿಕರು ತಾಪ ತಾಳೋಕಾಗದೆ ನಿಯತಕಾಲಿಕೆಗಳನ್ನೇ ಬಳಸಿ ಗಾಳಿ ಬೀಸ್ಕೊಳ್ತಾ ಇದ್ದಿದ್ದು ವಿಡಿಯೋದಲ್ಲಿ ಕಾಣಿಸಿತ್ತು.
AC is not working. Look at everyone. And it's so many people, they are using these magazines. AC is not working at all. At all. And as usual, your TV screens are also not working. Neither this button for calling the cabin crew. Nothing is working. Nothing. Not even the light is working. See.
Air ಇಂಡಿಯಾದ ಬೇರೆ ವಿಮಾನದಲ್ಲೂ ಇಂಥದ್ದೇ ಸ್ಥಿತಿ ಇದ್ದಿದ್ದರ ವಿಡಿಯೋಗಳಿವೆ. ಏರ್ ಇಂಡಿಯಾವನ್ನ ವಿಶ್ವದ ಕೆಟ್ಟ ವಿಮಾನಯಾನ ಸಂಸ್ಥೆಗಳಲ್ಲಿ ಒಂದು ಅಂತ ಪರಿಗಣಿಸಲಾಗಿದೆ. ವಿಮಾನ ಅಪಘಾತದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಅಂತಹ ಹಲವಾರು ವಿಡಿಯೋಗಳು ಹರಿದಾಡ್ತಿವೆ, ಲೆಕ್ಕವಿಲ್ಲದಷ್ಟು ದೂರುಗಳು ಹರಿದಾಡ್ತಿದೆ. ಈ ವಿಷಯದಲ್ಲಿ ನಾಗರಿಕ ವಿಮಾನಯಾನ ಸಚಿವಾಲಯ ಏನ್ ಮಾಡುತ್ತೆ? ವಿಮಾನಯಾನ ಸಚಿವರು ಈ ವಿಷಯದಲ್ಲಿ ಏನ್ ಮಾಡ್ತಿದ್ದಾರೆ? ಏರ್ ಇಂಡಿಯಾ ಬಗ್ಗೆ ನಿರಂತರವಾಗಿ ದೂರುಗಳು ಬರ್ತಿವೆ. ನಿಮ್ಮ ವಿಮಾನದ ಬಗ್ಗೆ ಪ್ರಯಾಣಿಕರಿಂದ ಇಷ್ಟೊಂದು ದೂರುಗಳು ಬರ್ತಿವೆ ಅಂತ ಕಂಪನಿಯನ್ನ ಸರ್ಕಾರ ಕೇಳ್ತಿಲ್ವಾ? ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರೇ ಏರ್ ಇಂಡಿಯಾ ವಿಮಾನದಲ್ಲಿ ತಮ್ಮ ಸೀಟು ಮುರಿದಿದ್ರ ಬಗ್ಗೆ ಆಕ್ಷೇಪ ಎತ್ತಿದ್ರು. ಆಗ ಇತರ ಹಲವು ಸೀಟುಗಳು ಮುರಿದಿವೆ ಅನ್ನೋ ಉತ್ತರ ವಿಮಾನದಲ್ಲಿನ ಸಿಬ್ಬಂದಿಯಿಂದ ಬಂದಿತ್ತು. ಮೋದಿ ಸಂಪುಟ ಸಹೋದ್ಯೋಗಿನೇ ಏರ್ ಇಂಡಿಯಾ ಟಾಟಾ ಕೈಗೆ ಹೋದ ನಂತರ ಅದರ ಸ್ಥಿತಿ ಸುಧಾರಿಸಿಲ್ಲ ಅಂತ ಹೇಳ್ತಿರೋದಕ್ಕಿಂತ ದೊಡ್ಡ ಪುರಾವೆ ಇನ್ನೇನ್ ಬೇಕು? ಹಾಗಾದ್ರೆ ಸಚಿವರಾಗಿ ನಿಮ್ ಜವಾಬ್ದಾರಿ ಏನು? ಯಾಕಂದ್ರೆ ಈಗ ನಾಗರಿಕ ವಿಮಾನಯಾನ ಸಚಿವಾಲಯ ಯಾವುದೇ ವಿಮಾನಯಾನ ಕಂಪನಿಯನ್ನ ಹೊಂದಿಲ್ಲ. ಸರ್ಕಾರ ಈ ವಿಷಯವನ್ನ ನಿಷ್ಪಕ್ಷಪಾತ ರೀತಿಯಲ್ಲಿ ತನಿಖೆ ಮಾಡಬಹುದಿತ್ತು. ಕಳೆದ ಒಂದು ವರ್ಷದಲ್ಲಿ ಬಂದಿರುವ ಎಲ್ಲಾ ದೂರುಗಳ ಬಗ್ಗೆ ಯಾವುದೇ ತನಿಖೆಯನ್ನ ನಡೆಸಲಾಗಿದೆಯಾ? ಈಗ ನಾಗರಿಕ ವಿಮಾನಯಾನ ಸಚಿವರು ಘಟನೆಯ ಸ್ಥಳಕ್ಕೆ ಭೇಟಿ ನೀಡ್ತಿದ್ದಾರೆ, ರೀಲ್ಗಳನ್ನ ಮಾಡಲಾಗ್ತಿದೆ. ಅರ್ಧಕ್ಕಿಂತ ಹೆಚ್ಚು ಸಚಿವರು ರೀಲ್ಗಳನ್ನ ಮಾಡ್ತಾನೇ ಇದ್ದಾರೆ. ಆದ್ರೆ ದೇಶ ಅವರಿಂದ ಉತ್ತರಗಳನ್ನ ಬಯಸುತ್ತೆ. ಪ್ರಯಾಣಿಕರ ದೂರುಗಳು ನಿಮ್ಗೆ ಮುಖ್ಯ ಆಗೋದೇ ಇಲ್ವಾ? ಘಟನೆ ನಡೆಯೋವರೆಗೆ ಏನನ್ನೂ ಮಾಡದ ನೀವು ಘಟನೆ ನಡೆದ ನಂತರವೂ ಎಚ್ಚೆತ್ಕೊಳ್ಳೋದಿಲ್ವಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.